ಹೊಳೆನರಸೀಪುರ ಪಟ್ಟಣದ ತಾಲೂಕು ಕಚೇರಿಯಲ್ಲಿ ನಾಡಪ್ರಭು ಕೆಂಪೇಗೌಡ ಜಯಂತಿ ಆಚರಣೆಯ ಪೂರ್ವಭಾವಿ ಸಭೆ ಆಯೋಜನೆ ಮಾಡಲಾಗಿತ್ತು. ಸರ್ಕಾರದ ಮಾರ್ಗಸೂಚಿ ಪ್ರಕಾರ ತಾಲೂಕು ಕಚೇರಿಯಲ್ಲಿ ಜೂನ್ ಇಪ್ಪತ್ತೇಳರ ಶುಕ್ರವಾರ ಸರ್ವ ಜನಾಂಗದ ಮುಖಂಡರುಗಳು ಹಾಗೂ ಸಂಘ ಸಂಸ್ಥೆಗಳ ಅಧ್ಯಕ್ಷರು ಹಾಗೂ ಸದಸ್ಯರ ಉಪಸ್ಥಿತಿಯಲ್ಲಿ ತಾಲೂಕು ಕಚೇರಿ ಆವರಣದಲ್ಲಿ ನಾಡಪ್ರಭು ಕೆಂಪೇಗೌಡ ಜಯಂತ್ಯೋತ್ಸವವನ್ನು ಆಚರಿಸುತ್ತೇವೆ ಎಂದು ತಹಶೀಲ್ದಾರ್ ವೈ ಎಂ ರೇಣುಕುಮಾರ್ ತಿಳಿಸಿದರು. ನಂತರ ಮಾತನಾಡಿ, ಪಟ್ಟಣದಲ್ಲಿ ಜೂನ್ ಇಪ್ಪತ್ತೇಳರ ಶುಕ್ರವಾರ ಖಾಸಗಿ ಸಂಘ ಸಂಸ್ಥೆಗಳು ವೈಭವದಿಂದ ನಾಡಪ್ರಭು ಕೆಂಪೇಗೌಡ ಜಯಂತ್ಯೋತ್ಸವವನ್ನು ಆಚರಿಸಲು ಮುಂದಾದರೆ ಸಂಪೂರ್ಣ ಸಹಕಾರ ನೀಡುವುದಾಗಿ ತಿಳಿಸಿದರು. ಯುವ ಮುಖಂಡ ಎಂ ಎನ್ ಜಯಪ್ರಕಾಶ್ ಮಾತನಾಡಿ, ಇತ್ತೀಚಿನ ವರ್ಷಗಳಲ್ಲಿ ನಾಡಿನ ಜನರ ಏಳಿಗೆಗಾಗಿ ದುಡಿದಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಬಸವಣ್ಣನವರು, ಕೆಂಪೇಗೌಡರು ಹಾಗೂ ಇತರೆ ಮಹನೀಯರ ಜಯಂತಿ ಆಚರಣೆಯನ್ನು ಒಂದು ಜಾತಿಗೆ ಸೀಮಿತಗೊಳಿಸಿ ಆಚರಿಸುವ ವ್ಯವಸ್ಥೆ ಇದ್ದು, ಇದು ಮೊದಲು ತೊಲಗಬೇಕು ಮತ್ತು ಎಲ್ಲ ಜನಾಂಗದವರು ಮಹನೀಯರ ಜಯಂತ್ಯೋತ್ಸವದಲ್ಲಿ ಭಾಗಿಯಾಗುವ ಮೂಲಕ ಸ್ವಾಸ್ಥ್ಯ ಸಮಾಜ ನಿರ್ಮಾಣಕ್ಕೆ ಮುಂದಾಗಬೇಕು ಎಂದರು. ಸ್ವಾತಂತ್ರ್ಯ ದಿನಾಚರಣೆ ಸೇರಿದಂತೆ ರಾಷ್ಟ್ರೀಯ ಹಬ್ಬಗಳು ಹಾಗೂ ಮಹನೀಯರ ಜಯಂತಿ ಆಚರಣೆಯಲ್ಲಿ ಕೆಲವು ಇಲಾಖೆಗಳ ಸರ್ಕಾರಿ ಅಧಿಕಾರಿಗಳು ಕಾರ್ಯಕ್ರಮಗಳಿಗೂ ನಮಗೂ ಯಾವುದೇ ಸಂಬಂಧವಿಲ್ಲ ಎಂಬಂತೆ ರಜಾ ದಿನವನ್ನು ಅನುಭವಿಸಲು ತೆರಳುತ್ತಾರೆ. ಇದರ ಬಗ್ಗೆ ಸಾಕಷ್ಟು ಬಾರಿ ಆಕ್ಷೇಪ ವ್ಯಕ್ತಪಡಿಸಲಾಗಿದೆ ಮತ್ತು ಪತ್ರಿಕೆಗಳಲ್ಲೂ ವರದಿಯಾಗಿದೆ. ಆದರೆ ಯಾವುದೇ ಅಧಿಕಾರಿ ಮೇಲೆ ಕ್ರಮ ಕೈಗೊಂಡ ನಿದರ್ಶನವಿಲ್ಲವೆಂದರು. ಪಟ್ಟಣದ ತಾಲೂಕು ಕಚೇರಿಯಲ್ಲಿ ಸೋಮವಾರ ಮಧ್ಯಾಹ್ನ ಮೂರು ಗಂಟೆಗೆ ಆಯೋಜಿಸಿದ್ದ ಪೂರ್ವಭಾವಿ ಸಭೆಯಲ್ಲಿ ವಿವಿಧ ಇಲಾಖೆಗಳ ಅಧಿಕಾರಿಗಳು ಗೈರಾಗಿದ್ದರು ಮತ್ತು ಗೈರಾಗಿರುವ ಎಲ್ಲ ಇಲಾಖೆ ಅಧಿಕಾರಿಗಳಿಗೆ ನೋಟಿಸ್ ನೀಡಿ ಹಾಗೂ ಆ ಇಲಾಖೆಗೆ ಸಂಬಂಧಿಸಿದ ಜಿಲ್ಲಾ ಅಧಿಕಾರಿಗಳಿಗೊಂದು ನಕಲು ಕಳುಹಿಸಿ ಎಂದು ತಿಳಿಸಿದ್ದರು. ಇಲಾಖೆಯ ಕೆಲಸ ಕಾರ್ಯಗಳಿಗೆ ತೊಂದರೆ ಆಗಬಾರದೆಂಬ ಉದ್ದೇಶದಿಂದ ಮಂಗಳವಾರ ಬೆಳಗ್ಗೆ ಹತ್ತು ಗಂಟೆಗೆ ಸಭೆಯನ್ನು ಮುಂದೂಡಿದ್ದರು. ಆದರೆ ಮಂಗಳವಾರವೂ ಕೆಲವು ಇಲಾಖೆಗಳ ಅಧಿಕಾರಿಗಳು ಗೈರಾಗುವ ಮೂಲಕ ತಾಲೂಕು ದಂಡಾಧಿಕಾರಿಯ ಎಚ್ಚರಿಕೆಗೂ ಕಿಮ್ಮತ್ತು ನೀಡಿಲ್ಲ. ಪುರಸಭಾಧ್ಯಕ್ಷ ಪ್ರಸನ್ನ, ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಮುನಿರಾಜು, ಪುರಸಭಾ ಮುಖ್ಯಾಧಿಕಾರಿ ಶಿವಶಂಕರ್, ವೃತ್ತ ನಿರೀಕ್ಷಕ ಪ್ರದೀಪ್, ಬಿಇಒ ಸೋಮಲಿಂಗೇಗೌಡ, ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಪೃಥ್ವಿರಾಜ್, ಅಗ್ನಿಶಾಮಕ ಠಾಣೆಯ ಅಧಿಕಾರಿ ಸೋಮಶೇಖರ್, ಪಶು ಇಲಾಖೆ ಅಧಿಕಾರಿ ಡಾಕ್ಟರ್ ತಿಪ್ಪೇಸ್ವಾಮಿ, ಉಪ ತಹಶೀಲ್ದಾರ್ ರೂಪೇಶ್, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಕೃಷ್ಣಮೂರ್ತಿ, ಮುಖಂಡರಾದ ಜಯಪ್ರಕಾಶ್, ಮಳಲಿ ನಾರಾಯಣ್, ಜವರೇಗೌಡ ಹಾಗೂ ಇತರರು ಸಭೆಯಲ್ಲಿ ಉಪಸ್ಥಿತರಿದ್ದರು.
ನನ್ನ ಒಂದು ಅಭಿಪ್ರಾಯ. ಎಂತ ಯಾಕೆ?
ನಾನು ಬೆಳಿಗ್ಗೆ ಶಾಸಕರು ಎಂ ಪಿ ಜೊತೆ ಡಿಸ್ಕಸ್ ಮಾಡಿದ್ದೀನಿ ಸರ್. ನಾವು ಡಿಸ್ಕಸ್ ಮಾಡಿ ಎಲ್ಲ ಮೀಟಿಂಗ್ ಕರೆದಿದ್ದಾರೆ. ಮೀಟಿಂಗ್ ಕರೆದು ಅವ್ರು ಬರ್ತಿತ್ತು, ಅವ್ರಿಗೆ ಗೊತ್ತಿದೆ, ಕಳಿಸಿದ್ವಿ. ಸೊ ಅವರು ಡೇಟ್ ಇವತ್ತೇ ಎಲ್ಲ ಅವತ್ತೇ ಸರ್ಕಾರ ಏನು ನಿಗದಿ ಮಾಡಿದೆ ಅವತ್ತೇ ಎಲ್ಲ ಸೇರಿ ಮಾಡೋಣ ಅಂತಂದ್ರೆ ಓಕೆ, ಅವತ್ತು ಎಲ್ಲ ಸೇರಿ ಮಾಡೋಣ. ಎಲ್ಲ ಇನ್ನೊಂದು ಇದು ಸಂಪ್ರದಾಯ, ಇದು ನಮ್ಮ ಸರ್ಕಾರದ ನಿಯಮ ಏನಿದೆ, ನಿಯಮ ಪ್ರಕಾರ ಅವತ್ತು ಎಲ್ಲ ಬನ್ನಿ, ಸರ್ಕಾರ ಏನು ಮಾಡ್ತಾರೆ ನೆಕ್ಸ್ಟ್ ಅವ್ರು ಏನು ಡೇಟ್ ಕೊಟ್ಟರೆ ಆ ಡೇಟ್ ನಾವು ಬದಲಾವಣೆ ಮಾಡ್ತೀವಿ. ಇನ್ನೇ ಬೇಡ ಸರ್, ನೀವು ಹೇಳೋದಿದ್ಯಾ?
ಏನಿಲ್ಲ ಸರ್, ತಾವು ತಮ್ಮ ಅಧಿಕಾರ ವ್ಯಾಪ್ತಿಯೊಳಗೆ ಎಲ್ಲ ಸರ್ಕಾರಿ ನೌಕರರು, ಎಲ್ಲ ಶಾಲಾ ಕಾಲೇಜುಗಳನ್ನ, ಎಲ್ಲ ಸಂಘ ಸಂಸ್ಥೆಗಳನ್ನ ತಾವು ಕೂರಿಸಿ, ಎಲ್ಲ ಸಂಘ ಸಂಸ್ಥೆಗಳು ಈಗ ಬರೀ ಅಂಬೇಡ್ಕರ್ ಜಯಂತಿ ಅಂದ್ರೆ ಇಲ್ಲ ಸರ್, ನನ್ನ ಮಾತು ಹೇಳಿ.
ನಾನು ಎಲ್ಲ
ಅಂಬೇಡ್ಕರ್ ಜಯಂತಿ ಅಂದ್ರೆ ಬರೀ ಹರಿಜನ ಗಿರಿಜನರಿಗೆ, ಗಾಂಧಿ ಜಯಂತಿ ಅಂದ್ರೆ ಬರೀ ಕುರುಬ ಕಮ್ಯುನಿಟಿಗೆ, ಕೆಂಪೇಗೌಡ ಜಯಂತಿ ಅಂತಂದ್ರೆ, ಕುವೆಂಪು ಜಯಂತಿ ಅಂದ್ರೆ ಒಕ್ಕಲಿಗರಿಗೆ, ಇಷ್ಟಕ್ಕೆ ಮೀಸಲಾಗಿಲ್ಲ. ಅವ್ರು ಯಾರು ಒಂದೊಂದೇ ಜಾತಿ ಜನಾಂಗಕ್ಕೆ ಜನಾಂಗಕ್ಕೋಸ್ಕರ ಸೀಮಿತವಾಗಿರ್ಲಿಲ್ಲ ಯಾರು ಕೂಡ. ಹಂಗಾಗಿ ಎಲ್ಲಾ ಜಾತಿ ಜನಾಂಗದವ್ರನ್ನು ಸಂಘ ಸಂಸ್ಥೆಗಳನ್ನು ಸೇರಿಸಿ ಒಗ್ಗೂಡಿಸಿ ಮಾಡೋಂತ ಒಂದು ಅಧಿಕಾರ ವ್ಯಾಪ್ತಿನ ತಾವು ಬಳಸಿ ಮಾಡಿದ್ರೆ ಬಹಳ ಒಳ್ಳೇದು ಅನ್ನೋದು ನನ್ನ ಅಭಿಪ್ರಾಯ.
ನಾನು ಪ್ರತಿಯೊಂದು ಸಂಘಕ್ಕೂ ಖುದ್ದಾಗಿ ಜಾರಿ ಮಾಡಿರೋದು ನನ್ನ ಹತ್ರ ಇದೆ. ಎಲ್ಲ ನಾವು ಎಲ್ಲರನ್ನೂ ಕರಿತೀವಿ, ಎಲ್ಲರೂ ಕೂಡಿಸ್ತೀವಿ, ಬರೋದು ಇಚ್ಛೆ ಇರಬೇಕು. ಭಾನುವಾರ
ಇಲ್ಲ, ಸಂಘ ಸಂಸ್ಥೆಗಳು ಬರೋದು ಬಿಡೋದು ಅವ್ರ ಇಚ್ಛೆ ಬಿಟ್ಟು ಅಧಿಕಾರಿ ಅಧಿಕಾರಿ ವರ್ಗ ಅಂತುವೆ ಪಾರ್ಟಿಸಿಪೇಟ್ ಮಾಡ್ಲೇಬೇಕು.
ನಾವು ಈಗ ಬಂದಿರೋದು ಈಗೆಲ್ಲ ಬಂದಿರೋದಲ್ಲ ಅಧಿಕಾರಿ ವರ್ಗದವ್ರೆ.
ಅಲ್ಲಲ್ಲ, ಇಲ್ಲಿ ಬರ್ತಾರೆ, ನಾನು ಹೇಳೋ ಕೊಡುಗೆ ಇಲ್ವಾ ಇವ್ರದ್ದು ಯಾರ್ದುವೆ? ಅವ್ರವ್ರು ಸೀಮಿತ, ಅವತ್ತು ರಜಾ ಸಿಗುತ್ತೆ, ಸೀದಾ ಮನೆಗೆ ಎದ್ಬಿಡ್ತಾರೆ ಎಲ್ಲವ. ಏನ್ ಮಾಡ್ಬೇಕು?
ಅವತ್ತು ರಜೆ ಇಲ್ವಲ್ಲ, ಶುಕ್ರವಾರ ಇಪ್ಪತ್ತೊಂಬತ್ತು
ಇಲ್ಲ ಇಲ್ಲ, ಯೂಶುವಲ್ ಆಗಿ ನಾನು ಹೇಳ್ತಾ ಇರೋದು. ಈಗ ಸರ್, ಗಣರಾಜ್ಯೋತ್ಸವ ಅಂತಂದ್ರೆ ರಜೆ ಇರುತ್ತೆ, ಯಾರು ಬರಲ್ಲ. ಗಾಂಧಿ ಜಯಂತಿ ರಜೆ ಇರುತ್ತೆ, ಬರಲ್ಲ. ಸ್ವತಂತ್ರೋತ್ಸವ ಅಂದ್ರೆ ರಜೆ ಇರುತ್ತೆ, ಬರಲ್ಲ. ಸರ್, ಎಷ್ಟು ಜನ ಇವತ್ತರೆಗೂ ನಾನು ರೆಕಾರ್ಡ್ ಕೊಡ್ತೀನಿ ತಮಗೆ, ಎಷ್ಟು ಜನ ಅಧಿಕಾರಿ ವರ್ಗ ಯಾವ ಯಾವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ ಪಟ್ಟಿ ಕೊಡಿ ಸರ್.
ಅದಕ್ಕೆ ನಿನ್ನೆ ಇದ್ರ ಬಗ್ಗೆ ನಾನು ಕೂಲಂಕುಷವಾಗಿ ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಒಂದು ಸೂಚನೆಯನ್ನು ಕೊಟ್ಟ ಹಿನ್ನೆಲೆಯಲ್ಲಿ ನಿನ್ನೆ ಇವತ್ತು ಮಾಧ್ಯಮದವರು ಪ್ರಜಾವಾಣಿ ರಿಪೋರ್ಟರ್ ಯಾರು ರವಿ
ಸುರೇಶಣ್ಣ, ನಾನು.
ಸೋಷಲ್ ಕನ್ನಡಪ್ರಭ. ಹಾಂ, ಹಾಗಾಗಿ ಬರ್ದಿದ್ದಾರೆ ಅವರು. ಆಯ್ತಲ್ಲ, ಆ ಕಾರ್ಯಕ್ರಮದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು ಸರ್ಕಾರಿ ನೌಕರರು ಕಡ್ಡಾಯವಾಗಿ ಭಾಗವಹಿಸತಕ್ಕದ್ದು. ತಪ್ಪಿದ್ದಲ್ಲಿ ನಿಮ್ಮ ಗೈರು ಹಾಜರಿಯನ್ನು ಗಂಭೀರವಾಗಿ ಪರಿಗಣಿಸಿ ಸಂಬಂಧಪಟ್ಟ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಲಾಗುವುದು ಅಂತೇಳಿ ಒಂದು ಸುತ್ತೋಲೆಯನ್ನು ಹೊರಡಿಸ್ಬಿಡಿ. ಬಟ್ ಅವತ್ತು ಒಂದು ಅಟೆಂಡೆನ್ಸ್ ಬುಕ್ ಸುಧಾ ಇಡ್ಬೇಕಲ್ಲಿ ಒಂದು ವ್ಯವಸ್ಥೆ ಮಾಡ್ಬಿಡಿ. ಎಲ್ಲಿ ಪ್ರೋಗ್ರಾಮ್ ನಡೀತದೆ ಅಲ್ಲಿ ಅಟೆಂಡೆನ್ಸ್ ಬುಕ್ ತಾಲೂಕು ಮಟ್ಟದ ಅಧಿಕಾರಿಗಳು ಒಂದು ಹಾಜರಾತಿ ಪುಸ್ತಕ, ಆ ಹಾಜರಾತಿ ಪುಸ್ತಕದಲ್ಲಿ ಯಾರ್ಯಾರು ಸೈನ್ ಹಾಕಿದ್ರೆ ಅವ್ರ ಮೇಲೆ ವರದಿ ಹೋಗ್ಬೇಕು ಸರ್ಕಾರಕ್ಕೆ. ಅದನ್ನು ಸುತ್ತೋಲೆ ಹೊರಡಿಸ್ಬೋದು, ನಮ್ಮಿಂದ ನನ್ನಿಂದ ಸುತ್ತೋಲೆ ಹೊರಡಿಸ್ಬೋದು.
ಮೂರು ಮೀಟಿಂಗ್ ಸೀರಿಯಸ್ ಆಗ್ತದೆ.
ಹಾ, ಏನು ಏನು ತಹಸೀಲ್ದಾರ್ಗೆ ಇ ಓಗಿಂತ ಹೆಚ್ಚಿನ ಒತ್ತಡ ಯಾವ ತಾಲೂಕು ಮಟ್ಟದ ಅಧಿಕಾರಿಗಳು ಇಲ್ಲ ಅಂತ ನನ್ನ ಭಾವನೆ ಇದೆ. ನನ್ಗೆ ಗೊತ್ತಾಗಿದೆ ಯಾವ ತಾಲೂಕು ಮಟ್ಟದ ಅಧಿಕಾರಿಗಳು ಏನು ಕೆಲಸ ಮಾಡ್ತಾರೆ ಅಂತ ನನಗೂ ಗೊತ್ತಿದೆ. ಅಟೆಂಡ್ ಮಾಡಿ ಬರೋಲ್ಲ ನಾವು.